ಬಹುಶಃ ಎರಡು ಕಾರಣ ಇರ್ಬೋದು. ಒಂದು, ಅಮೃತ ಭಾರತಿ ಜೊತೆಗಿನ ಒಡನಾಟ ಇನ್ನೇನು ಕೆಲವೇ ದಿನಗಳಲ್ಲಿ ಮುಕ್ತಾಯ ಆಗುತ್ತದೆ ಅನ್ನುವಂಥದ್ದು ಒಂದಾದ್ರೆ, ಇನ್ನೊಂದು ಇನ್ನೊಂದು ಹದಿನಾಲ್ಕು ಹದಿನೈದು ದಿವಸದೊಳಗಾಗಿ ಒಂದು ಅಗ್ನಿ ಪರೀಕ್ಷೆಗೆ ತಾವೆಲ್ಲ ಸಿದ್ಧರಾಗ್ತಿದ್ದೀರಿ ಎನ್ನುವ ಕಾರಣವೂ ಕೂಡ ಇರ್ಬೋದು. ಏನೇ ಇರಲಿ ವಿದ್ಯಾರ್ಥಿಗಳೇ, ನಿಮಗೆ ನಾನು ಮೊದಲಿಗೆ ಆಲ್ the best ಅನ್ನ ಹೇಳ್ತೇನೆ. ಯಾಕೆಂದ್ರೆ ಮಾತಿನ ಭರದಲ್ಲಿ ಕೊನೆಗದು ನೆನಪಾಗದೆ ಹೋಗ್ಬೋದು ಅನ್ನೋ ಕಾರಣಕ್ಕೆ ನಿಮ್ಗೆ ಮೊತ್ತ ಮೊದಲ ಬಾ ಮೊತ್ತ ಮೊದಲಿಗೆ ನಾನು ಎಲ್ಲರಿಗೂ ಕೂಡ ಪರೀಕ್ಷೆಗೆ ಶುಭವನ್ನ ಕೋರ್ತೇನೆ. ಈ ಸಂಸ್ಥೆ ಕಳೆದ ವರ್ಷ ನೂರು ಶೇಕಡ ಫಲಿತಾಂಶವನ್ನ ಪಡೆದಿತ್ತು. ಈ ವರ್ಷವೂ ಕೂಡ ಶೇಕಡ ನೂರು ಫಲಿತಾಂಶವನ್ನ ಪಡೀಲಿ. ಹಾಗೆ ಹೆಬ್ರಿ ತಾಲೂಕಿನ ಟಾಪರ್ ಇದೇ ಸಂಸ್ಥೆಯಿಂದ ಮೂಡಿ ಬರಲಿ ಅಂತನೂ ಕೂಡ ಕೇಳಿಕೊಳ್ತೇನೆ. ನಮ್ಮದು ಕೂಡ ಒಂದು ಸರ್ಕಾರಿ ಸಂಸ್ಥೆ ಮತ್ತು ಒಂದು ಪಕ್ಕದ ಸಂಸ್ಥೆ ಆದ್ರೂ ಕೂಡ ನಾವು ಒಂದು ಆರೋಗ್ಯಕರ ಸ್ಪರ್ಧೆಯನ್ನ ಇಟ್ಟುಕೊಂಡವರು. ನಮ್ಮಲ್ಲಿ ಬರುವಂತ ಮಕ್ಕಳು, ನಿಮ್ಮಲ್ಲಿ ಬರುವಂತ ಮಕ್ಕಳು ವ್ಯತ್ಯಾಸ ಇದ್ದಾಗ್ಯೂ ಕೂಡ ನಾವು ಕೂಡ ಪ್ರಥಮ ಸ್ಥಾನಕ್ಕೆ ಪೈಪೋಟಿಗಳಿದ್ದೇವೆ ಈ ವರ್ಷ ಅನ್ನೋದನ್ನು ಹೇಳ್ತಾ, ಇದೇ ಸಂಸ್ಥೆ ಪ್ರಥಮ ಸ್ಥಾನ ಪಡೀಲಿ ಅನ್ನೋದನ್ನು ಕೂಡ ಆಶಿಸ್ತಾ ನನ್ನ ಮಾತನ್ನ ಪ್ರಾರಂಭಿಸ್ತೇನೆ. ವಿದ್ಯಾರ್ಥಿಗಳೇ, ನಿಮ್ಗೆಲ್ಲರಿಗೂ ಒಂದು ಅರಿವಿರಬೇಕಾದದ್ದು ಏನ್ ಕೇಳಿದ್ರೆ, ಬಡತನ ಅನ್ನುವಂಥದ್ದು ಒಬ್ಬ ವ್ಯಕ್ತಿಯನ್ನ ಎಲ್ಲಿಂದ ಎಲ್ಲಿಗೂ ಕೊಂಡೊಯ್ಯಬಹುದು ಅನ್ನುವಂಥದ್ದು. ಎರಡು ವಿಚಾರದಲ್ಲಿ ಹೇಳ್ತಾ ಇದ್ದೇನೆ. ಒಬ್ಬ ಬಡತನದ ವಿದ್ಯಾರ್ಥಿ ಮನಸ್ಸು ಮಾಡಿದ್ರೆ ಈ ದೇಶದ ಅತ್ಯುನ್ನತ ಸ್ಥಾನವಾದಂತಹ ರಾಷ್ಟ್ರಪತಿ ಹುದ್ದೆಗೂ ಏರ್ಬೋದು. ಅದೇ ಒಬ್ಬ ಬಡತನದ ವಿದ್ಯಾರ್ಥಿ ಮನಸ್ಸು ಮಾಡಿದ್ರೆ ಇನ್ನಷ್ಟು ಬಡತನದ ಕೂಪಕ್ಕೂ ಬೀಳ್ಬೋದು. ಎರಡು ಸಾಧ್ಯತೆಗಳನ್ನು ನಾನು ಹೇಳ್ತಾ ಇದ್ದೇನೆ. ಈಗ ನಮಗೆಲ್ಲ ಅವಕಾಶಗಳಿದೆ, ನಿಮಗೂ ಕೂಡ ಇದೆ. ಹೆಚ್ಚಿನ ವಿದ್ಯಾರ್ಥಿಗಳು ನೀವು ಖಾಸಗಿ ಶಾಲೆಯಲ್ಲಿ ಓದ್ತಾ ಇದ್ರು ಕೂಡ ಹೆಚ್ಚಿನವರು ಬಡತನದ ಬ್ಯಾಕ್ ಗ್ರೌಂಡ್ ಇಂದಲೇ ಬಂದವರು ಅನ್ನೋದು ಕೂಡ ಗೊತ್ತಿದೆ ನನಗೆ. ಹಾಗಾಗಿ ಬಡತನದ ಅರಿವನ್ನ ಇಟ್ಟುಕೊಳ್ಳಿ ಮಕ್ಕಳೇ, ಅದು ಶಾಪ ಅಲ್ಲ, ಅದನ್ನ ವರವನ್ನಾಗಿ ಮಾಡಿಕೊಳ್ಳಿ. ಈ ಬಡತನದಿಂದಾಗಿ ಹೆಚ್ಚಿನ ವಿದ್ಯಾರ್ಥಿಗಳು ಹೋದಲೆಲ್ಲ ಅವಮಾನವನ್ನ ಎದುರಿಸ್ತಾ ಇರ್ತಾರೆ, ಅಪಮಾನ ಆಗ್ತದೆ, ಎಲ್ಲೋ ಒಂದು ಕಡೆ ಕೀಳರಿಮೆ ಬೆಳೀತದೆ, ಉಳ್ಳವರ ಮಧ್ಯದಲ್ಲಿ ನಾವು ಬದುಕಬೇಕಾಗ್ತದೆ. ಬಸವಣ್ಣ ಒಂದು ಮಾತು ಹೇಳ್ತಾನೆ, ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ. ಇರುವವರು ತುಂಬಾ ಹಣ ಎಲ್ಲ ಇದೆ, ಅವರೆಲ್ಲ ಬೇಕಾದಷ್ಟು ಇದೆ, ಶಿವಾಲಯವನ್ನ ಮಾಡ್ತಾರೆ, ದೇವಸ್ಥಾನವನ್ನ ಕಟ್ತಾರೆ, ನಾನೇನು ಮಾಡ್ಲಿ, ನಾನು ಬಡವನಯ್ಯ, ನನ್ಗೇನ್ ಮಾಡ್ಲಿಕ್ಕೆ ಸಾಧ್ಯ ಇದೆ, ದೇವಸ್ಥಾನ ಕಟ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಂದು ಸಾಧ್ಯತೆ ನನ್ನಲ್ಲಿದೆ, ಏನಂದ್ರೆ ನನ್ನ ದೇಹವೇ ದೇಗುಲ, ಶಿರ ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ. ನನ್ನಲ್ಲಿ ನಾನು ದೇವಸ್ಥಾನವನ್ನ ಕಂಡುಕೊಂಡಿದ್ದೇನೆ. ದೇವ ನನ್ನ ದೇಹ ಅನ್ನುವಂಥದ್ದು ದೇವಸ್ಥಾನ, ನನ್ನ ಕಾಲನ್ನುವಂಥದ್ದು ದೇವಸ್ಥಾನದ ಕಂಬ, ನನ್ನ ತಲೆ ಅನ್ನುವಂಥದ್ದು ದೇವಸ್ಥಾನದ ಶಿಖರ.
ನೋಡಿ, ನನ್ನ ತಲೆ ದೇವಸ್ಥಾನದ ಶಿಖರಕ್ಕೆ ಬಸವಣ್ಣ ಹೋಲಿಕೆ ಮಾಡಿದ್ದಾನೆ. ದೇವಸ್ಥಾನದಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು, ಅತ್ಯಂತ ಪವಿತ್ರವಾದದ್ದು, ಪ್ರತಿ ಜನರಿಗೂ ಕಾಣಿಸುವಂತದ್ದು ಶಿಖರ. ಆ ಶಿಖರ ನನ್ನ ತಲೆ. ನಾನು ಇದನ್ನ ಚೆನ್ನಾಗಿ ಉಪಯೋಗಿಸಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಒಬ್ಬ ಅದ್ಭುತ ವ್ಯಕ್ತಿಯಾಗಿ ಜಗತ್ತಿನಲ್ಲಿ ಮೂಡಿ ಬರ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ನಮ್ಗೆ ಹೇಳ್ತಾನೆ. ಅದಕ್ಕೆ ನಾನು ಹೇಳುವಂಥದ್ದು, ಬಡತನ ಶಾಪವಲ್ಲ, ಅದು ನಮಗೆ ವರ. ಅನೇಕ ಬಾರಿ ನಾನು ಕೂಡ ಬಡತನದಲ್ಲಿ ಬೆಳೆದ್ರಿಂದ ನನಗೂ ಕೂಡ ಸಾಕಷ್ಟು ಅವಮಾನಗಳು, ಅಪಮಾನಗಳು, ನಿಂದನೆಗಳು, ಆ ಉಳ್ಳವರು ಇಲ್ಲದವರ ನಡುವಿನ ಅವಕಾಶದ ವಂಚನೆ, ಇದೆಲ್ಲ ಆದಾಗ ನನ್ನ ಮನಸ್ಸು ದೃಢವಾಗಿ ಎಣಿಸ್ತಾ ಇದ್ದದ್ದು ಇಷ್ಟೇ, ನಾನು ಕೂಡ ಈ ಬಡತನವನ್ನ ಮೆಟ್ಟಿ ನಿಲ್ಬೇಕು, ಮೆಟ್ಟಿ ನಿಂತು ಏನಾದ್ರೂ ಸಾಧಿಸಬೇಕು ಅಂತ. ಈ ಸಂದರ್ಭದಲ್ಲಿ ನಾನು ನಿಮ್ಗೊಂದು ಪುಸ್ತಕವನ್ನ ಪರಿಚಯ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ನನ್ನನ್ನ ಹತ್ತನೇ ತರಗತಿಯಲ್ಲಿ ಇರುವಾಗ ನನಗೆ ಈ ಪುಸ್ತಕ ಸಿಕ್ಕಿತು. ಬಹುಶಃ ನೀವು ಕೂಡ ಓದಿರಬಹುದೇನೋ. ಶ್ರೀ ರಾಮಕೃಷ್ಣ ಆಶ್ರಮ ಯಾದವಗಿರಿ ಮೈಸೂರು ಅವರು ಪ್ರಕಟಪಡಿಸಿರುವಂತ ಸ್ವಾಮಿ ಪುರುಷೋತ್ತಮಾನಂದ ಅವರು ಬರೆದಿರುವಂತ ವಿದ್ಯಾರ್ಥಿಗಾಗಿ ಅನ್ನುವಂತ ಪುಸ್ತಕ. ಈ ಪುಸ್ತಕ ಯಾರಾದ್ರೂ ಓದಿದ್ದೀರಾ ಮಕ್ಕಳೇ? ಓದಿದವರಿದ್ರೆ ಒಂದು ಕೈ ಎತ್ತಿ ನೋಡುವ. ಈ ಪುಸ್ತಕ ಯಾರು ಓದ್ಲಿಲ್ಲ. ನಾನು ಹತ್ತನೇ ತರಗತಿಯ ಪ್ರಾರಂಭದಲ್ಲಿದ್ದಾಗ ನನಗೆ ಈ ಪುಸ್ತಕ ಸಿಕ್ಕಿತು. ಅವಾಗೆಲ್ಲ ನಿಮ್ ತರನೇ ಪುಸ್ತಕ ಓದುದಂದ್ರೆ ಸ್ವಲ್ಪ ಉದಾಸೀನ, ಒಪ್ಕೊಳ್ತೇನೆ ಪ್ರಾಮಾಣಿಕವಾಗಿ. ಪಾಠ ಪುಸ್ತಕ ಅಂದ್ರೆ ಮಾರ್ಕ್ ಬರ್ತದಲ್ಲ, ಹಾಗಾಗಿ ಓದ್ತಾ ಇದ್ವಿ. ಆದ್ರೆ ಹೊರಗಡೆ ಪುಸ್ತಕ ಅಂದಾಗ ಅದು ಯಾಕೆ ಓದ್ಬೇಕು ಅಂತ ಒಂದು ಎಲ್ಲೋ ಒಂದ್ ಕಡೆ ಇತ್ತು. ನನಗಾಗ ಹತ್ತನೇ ಕ್ಲಾಸ್ ನಲ್ಲಿ ಇರ್ಬೇಕಾದ್ರೆ ಆ ಡಿವೈನ್ ಪಾರ್ಕ್ ಸಾಲಿಗ್ರಾಮದ ಒಂದು ಇಬ್ಬರು ವ್ಯಕ್ತಿಗಳ ಪರಿಚಯ ಆಯ್ತು. ಅವರು ನನ್ಗೆ ಈ ಪುಸ್ತಕವನ್ನ ಕೊಟ್ರು, ನೀನು ಓದಿದು ಅಂತೇಳಿ. ಆಗ ನಾನು ಈ ಪುಸ್ತಕವನ್ನ ಓದಿದೆ ಮಕ್ಕಳೇ. ನನ್ಗೆ ಅನ್ನಿಸ್ತು, ನಾನು ಒಂಬತ್ತು ವರ್ಷ ನನ್ನ ವಿದ್ಯಾರ್ಥಿ ಜೀವನವನ್ನ ಹಾಳು ಮಾಡ್ಕೊಂಡೆ ಅಂತ. ಈ ಪುಸ್ತಕ ಅದ್ಭುತ ಸಂಜೀವಿನಿಯಾಗಿ ನಾನು ಕೆಲಸ ಮಾಡ್ತು. ಈ ಪುಸ್ತಕವನ್ನ ಓದಿಕೊಂಡ ನಂತರ ನಾನು ಮಾಡ್ಕೊಂಡಂತ ಸಮಯ ಪಾಲನೆ, ನನ್ನ ನನ್ನ ಬದುಕಿನಲ್ಲಿ ಅಳವಡಿಸಿಕೊಂಡಂತ ಶಿಸ್ತು, ಇದರಲ್ಲಿದ್ದಂತ ಉದಾತ್ತ ವಿಚಾರಗಳನ್ನು ನಾನು ಜೀವನದಲ್ಲಿ ಅಳವಡಿಸಿಕೊಂಡದ್ರಿಂದಾಗಿ ಆ, ಅನೇಕ ಪರೀಕ್ಷೆಗಳನ್ನು ಬರಲಿಕ್ಕೆ ಸಾಧ್ಯ ಆಯಿತು. ಅತಿ ಸಣ್ಣ ಪ್ರಾಯದಲ್ಲೇ ಮುಖ್ಯೋಪಾಧ್ಯಾಯನಾಗಿ ಒಂದು ಶಾಲೆಯನ್ನು ನಡೆಸುವಂತ ಜವಾಬ್ದಾರಿಯನ್ನು ಹೊರಲಿಕ್ಕೆ ಸಾಧ್ಯ ಆಯ್ತು ಅನ್ನೋದನ್ನ ಎದೆಮುಟ್ಟಿ ಹೇಳ್ತೇನೆ. ಹಾಗಾಗಿ ಈ ಪುಸ್ತಕ ನಿಮಗೆಲ್ಲಾದ್ರೂ ಸಿಕ್ಕಿದ್ರೆ ದಯಮಾಡಿ ಓದಿ ಮಕ್ಕಳೇ. ಇದನ್ನ ನಾನು ಈ ಪ್ರೋಗ್ರಾಮ್ ಮುಗ್ದ ಮೇಲೆ ನಮ್ಮ ಅಪರ್ಣ ಮಾತಾಜಿ ಹತ್ರ ಕೊಡ್ತೇನೆ. ಮೇಡಮ್, ಒಂದು ಒಂದು ತಿಂಗಳು ನೀವು ಇಟ್ಕೊಳ್ಳಿ, ಒಂದು ತಿಂಗಳ ಬಳಿಕ ನನಗೆ ಕೊಡಿ ಇದನ್ನ, ನಿಮ್ಮ ಮಕ್ಕಳು ಯಾರಾದ್ರೂ ಓದುದಿದ್ರೆ ಇದನ್ನ ಓದ್ಲಿ ಅಂತ. ಈ ಪುಸ್ತಕ ನನ್ನನ್ನು ಬದಲಾಯಿಸಿತು ಮಕ್ಕಳೇ. ಹಾಗೆ ನಿಮ್ಮನ್ನ ನೀವು ಬದಲಾಯಿಸಿಕೊಳ್ಬೇಕಾದ್ರೆ ಇಂಥ ಸಣ್ಣ ಪುಸ್ತಕಗಳಿಂದ ಓದಲಿಕೆಯನ್ನ ಪ್ರಾರಂಭಿಸಿ. ಇನ್ನೊಂದು, ನಮ್ಮ ಅಪರ್ಣ ಮಾತಾಜಿಯವರು ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು, ವಿದ್ಯಾರ್ಥಿಗಳಲ್ಲಿ ಇಗೋ ಪ್ರಾಬ್ಲಮ್ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ ಅಂತೆ, ಅಹಂಭಾವ ಜಾಸ್ತಿ ಆಗ್ತಾ ಇದೆ ಅಂತ.
ನಾನು ಕೂಡ ಹನ್ನೆರಡು ಹದಿಮೂರು ವರ್ಷಗಳ ಕಾಲ ಮುಖ್ಯೋಪಾಧ್ಯಾಯನಾಗಿ ಈಗ ಕೆಲಸ ಮಾಡ್ತಾ ಇರೋದ್ರಿಂದ ನನಗೂ ಕೂಡ ಅನ್ನಿಸಿದ್ದಿದೆ, ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಎಷ್ಟೇ ಬುದ್ಧಿ ಹೇಳಿದ್ರು ಅದು ಮನಸ್ಸಿಗೆ ನಾಟ್ತಾ ಇಲ್ಲ, ಏನ್ ಸಮಸ್ಯೆ? ನನ್ಗೆ ಒಮ್ಮೊಮ್ಮೆ ಅನ್ನಿಸ್ತಾ ಇತ್ತು. ನಾನು ಮಂಡ್ಯದಂತ ಜಿಲ್ಲೆಯಲ್ಲಿ ಕೆಲಸ ಮಾಡಿ ಬಂದಿದ್ದೆ. ಒಂದಷ್ಟು ಬಡತನದ ಮಕ್ಕಳು ಮತ್ತೆ ಬೇರೆ ಬೇರೆ ಧರ್ಮದ ಮಕ್ಕಳಲ್ಲಿ ಇದ್ರೂ ಕೂಡ ಇಷ್ಟು ಸಮಸ್ಯೆ ಆಗ ಇರ್ಲಿಲ್ಲ. ಈಗ ಯಾಕೆ ಇಷ್ಟು ಸಮಸ್ಯೆ, ಏನು ಸವಾಲುಗಳಲ್ಲಿ ನಾವಿದ್ದೇವೆ ಅಂತ ಚಿಂತೆ ಮಾಡಿದಾಗ ನನಗನ್ನಿಸಿದ್ದು, ಹೌದು, ವಿದ್ಯಾರ್ಥಿಗಳಲ್ಲಿ ಇತ್ತೀಚೆಗೆ ಎಲ್ಲೋ ಒಂದು ಕಡೆ ಅಹಂಭಾವ ಮೂಡ್ತಾ ಇದೆ. ಯಾವನು ಯಾವ ಒಬ್ಬ ವ್ಯಕ್ತಿ ವಿದ್ಯಾರ್ಥಿಯಾಗಿರ್ತಾನೋ ಅವನು ಸುಖಾರ್ಥಿಯಾಗಿರುವುದಿಲ್ಲ, ಸುಖ ಬಯಸುವುದಿಲ್ಲ. ಯಾವ ವಿದ್ಯಾರ್ಥಿ ಸುಖಾರ್ಥಿಯಾಗಿರ್ತಾನೋ ಅವನು ವಿದ್ಯಾರ್ಥಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಸಂಸ್ಕೃತ ಗಾದೆ ಹೇಳ್ತದೆ. ವಿದ್ಯಾರ್ಥಿಯಾದವನು ಸುಖವನ್ನ ಬಯಸಬಾರ್ದಂತೆ. ನಿದ್ದೆ, ಊಟ, ಕನಸು ಇದನ್ನೆಲ್ಲವನ್ನ ಬದಿಗಿಟ್ಟು, ಕನಸು ಅಂದ್ರೆ ಹಗಲು ಕನಸು, ಡೇ ಡ್ರೀಮಿಂಗ್ ಅಂತ ಕರಿತೀರಲ್ಲ, ಅದನ್ನೆಲ್ಲ ಬದಿಗಿಟ್ಕೊಂಡು ಪ್ರತಿನಿತ್ಯ ನಾನ್ ಹೇಗಾಗ್ಬೇಕು, ನನ್ನಲ್ಲಿರುವಂತ ಸಾಮರ್ಥ್ಯಗಳೇನು, ನಾನ್ ಯಾವ ಸ್ಥಾನಕ್ಕೆ ಹೋಗ್ಬೇಕು, ಇದನ್ನೆಲ್ಲ ಚಿಂತೆ ಮಾಡ್ತಾ ಇರ್ಬೇಕಂತೆ. ವಿದ್ಯಾರ್ಥಿಗಳೇ, ನಿಮಗೊಂದು ಮಾತು ಹೇಳ್ತೇನೆ. ನಿಮ್ಮ ಹೆತ್ತ ಅಮ್ಮ, ನಿಮ್ಮ ಜನ್ಮ ಕೊಟ್ಟಂತ ತಂದೆ, ಇವರೆಲ್ಲ ಆ ಗರ್ಭದಲ್ಲಿದ್ದಾಗಲೇ, ನೀವು ಗರ್ಭದಲ್ಲಿದ್ರಿ, ತಾಯಿಯ ಗರ್ಭದಲ್ಲಿ, ಆವಾಗ್ಲೇ ಅವರು ನಿಮ್ಮ ಬಗ್ಗೆ ಕನಸನ್ನ ಕಟ್ಟಿಕೊಂಡಿದ್ರು. ಹುಟ್ಟುವ ಮಗು ಗಂಡೋ ಹೆಣ್ಣೋ ಅನ್ನುವಂಥ ಕನಸು ಒಂದಾದ್ರೆ, ಜನಿಸಿದ ಮೇಲೆ ಗೊತ್ತಾಯ್ತು ಅದು ಗಂಡು ಅಥವಾ ಹೆಣ್ಣು ಅನ್ನೋದು. ಅದಾದ ಮೇಲೆ ಅವರ ಪ್ಲಾನ್, ಹೋ ನನಗೊಬ್ಬ ಕುಲಪುತ್ರ ಬಂದ, ಮಗ ಬಂದ, ಅವನನ್ನ ಹೀಗ್ ಮಾಡ್ಬೇಕು, ಹಾಗ್ ಮಾಡ್ಬೇಕು, ಅಲ್ಲಿ ಇಡ್ಬೇಕು, ಇಲ್ಲಿಡ್ಬೇಕು, ಮುದ್ದು ಮಾಡ್ಬೇಕು, ಪ್ರೀತಿಯಿಂದ ಸಾಕ್ಬೇಕು, ಅಯ್ಯೋ ನನ್ನ ನಿರೀಕ್ಷೆಯಂತೆ ಅವನು ಬದುಕ್ಬೇಕು, ನಾನು ತುಂಬಾ ಕಷ್ಟಪಟ್ಟಿದ್ದೇನೆ, ಬಡತನವನ್ನ ಅನುಭವಿಸಿದ್ದೇನೆ, ಮಾಡಿದ್ದಾರೆ. ಹೆಣ್ಣು ಮಗುವನ್ನು ಹಾಗೆ ಗೊತ್ತಿದೆ ನಿಮ್ಗೆ, ಹೆಣ್ಣು ಮಗುವನ್ನು ಮನೆಯಲ್ಲಿ ಇತ್ತಂದ್ರೆ ಆ ಮನೆ ನಂದಾದೀಪ ಇದ್ದ ಹಾಗೆ, ಆ ಮನೆ ಒಂದು ದೇವಸ್ಥಾನ ಇದ್ದ ಹಾಗೆ. ಯತ್ರ ನಾರಿಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಎಲ್ಲಿ ಹೆಣ್ಣು ಮಕ್ಕಳಿಗೆ ಪೂಜೆ ಸಲ್ಲಿ ಸಲ್ತದೋ ಅಲ್ಲಿ ದೇವಾನು ದೇವತೆಗಳು ಕೂಡ ಸಂತುಷ್ಟರಾಗಿದ್ದಾರೆ. ನನ್ನ ಮನೆಗೊಬ್ರು ಲಕ್ಷ್ಮಿ ಬಂದಿದ್ದಾರೆ, ನಾನು ಹೀಗ್ ಮಾಡ್ಬೇಕು ಅವಳನ್ನ, ಹೆಣ್ಣಂದ್ರೆ ಏನು, ಅವಳನ್ನ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಬೇಕು, ಹಾಗೆ ಹೀಗೆ ಹತ್ತಾರು ಕನಸುಗಳನ್ನ ಕಟ್ಟಿಕೊಂಡಿದ್ರು. ಅದೇ ಕನಸಿನಿಂದ ನಿಮ್ಮನ್ನ ಎಲ್ ಕೆ ಜಿ ಹಾಕಿದ್ರು, ಯು ಕೆ ಜಿ ಹಾಕಿದ್ರು, ಮುಂದೆ ಮುಂದೆ ಬರ್ತಾ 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 ಹತ್ತನೇ ಕ್ಲಾಸ್ನ ತನಕ ಬಂದಿದ್ದೀರಿ ಮಕ್ಕಳೇ. ಈ ಹತ್ತು ಹನ್ನೆರಡು ವರ್ಷಗಳ ಜರ್ನಿಯಲ್ಲಿ ನಿಮ್ಮ ಪೋಷಕರ ದುಃಖದ ಕಣ್ಣೀರು. ನನಗನ್ಸಿದ ಪ್ರಕಾರ ಹೆಚ್ಚಿನ ವಿದ್ಯಾರ್ಥಿಗಳು, ಶೇಕಡ ಎಪ್ಪತ್ತರಷ್ಟು ವಿದ್ಯಾರ್ಥಿಗಳು ತಮ್ಮ ತಂದೆ ಮತ್ತು ತಾಯಿಯ ಕಣ್ಣಿನಲ್ಲಿ ದುಃಖದ ಕಣ್ಣೀರನ್ನೇ ಹಾಕಿಸಿದ್ದು ಜಾಸ್ತಿ. ನೀವು ಆನಂದ ಬಾಷ್ಪ ಹಾಕಿಸಿದ್ದು ಕೇವಲ ಮೂವತ್ತು ಶೇಕಡದಷ್ಟು ವಿದ್ಯಾರ್ಥಿಗಳು ಮಾತ್ರ. ಮಗ ಟಾಪ್ ರ್ಯಾಂಕ್ ಕಲ್ಚರಲ್ಲಿ ಸಾಧನೆ ಮಾಡಿದ್ದಾರೆ ಅಂತ ಆದಾಗ, ಕಳೆದ ಸಲ ಆರು ಆರು ಸಬ್ಜೆಕ್ಟ್ ನಲ್ಲಿ ಫೇಲ್ ಆಗಿದ್ದಾನೆ ನನ್ನ ಮಗ, ಈ ವರ್ಷ ಒಂದು ಸಬ್ಜೆಕ್ಟ್ ನಲ್ಲಿ ಪಾಸ್ ಆದ ಗೊತ್ತಾ ಅಂತ ಹೇಳಿ ಸಂತೋಷದಿಂದ ಕಣ್ಣೀರು ಸುರಿಸಿದ್ದನ್ನು ನಾನು ಕಂಡಿದ್ದೇನೆ. ಅಂದ್ರೆ ನಿಮ್ಮ ತಂದೆ ತಾಯಿಗಳು ಸಣ್ಣ ಸಣ್ಣದನ್ನು ಕೂಡ ಖುಷಿ ಪಡ್ತಾರೆ, ಸಣ್ಣ ಸಣ್ಣ ಸಂತೋಷವನ್ನು ಅನುಭವಿಸ್ತಾರೆ. ಯಾಕೆ ಹೇಳಿದ್ರೆ ನಿಮ್ಮನ್ನ ಅಷ್ಟು ನಿರೀಕ್ಷೆಯಿಂದ ಹೆತ್ತಿದ್ದಾರೆ, ಹೊತ್ತಿದ್ದಾರೆ, ಸಾಕಿದ್ದಾರೆ. ಹಾಗಾಗಿ ಅವರ ನಿರೀಕ್ಷೆಗಳನ್ನು ನೀವು ಯಾವತ್ತೂ ಹುಸಿ ಮಾಡಬೇಡಿ. ವಿದ್ಯಾರ್ಥಿಗಳೇ, ನೀವು ರ್ಯಾಂಕ್ ಬಂದು ನಿಮ್ಮ ತಂದೆ ತಾಯಿಯನ್ನು ಖುಷಿ ಪಡಿ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಬಂದು ನಿಂತರು ಕೂಡ ನನಗೆ ನಿಮ್ಮ ನಿಮ್ಮ ಸಾಮರ್ಥ್ಯ ಇದೆ. ಒಬ್ಬರಿಗೆ ಹತ್ತು ಕೆಜಿ ಹೊರುವ ಸಾಮರ್ಥ್ಯ ಇರ್ಬೋದು, ಇನ್ನೊಬ್ಬರಿಗೆ ಅದೇ ಪ್ರಾಯದವನಿಗೆ ಅದೇ ಸಾಮರ್ಥ್ಯ ಇರುವವನು ಐವತ್ತು ಕೆಜಿ ಹೊರಬಲ್ಲ. ನಮ್ಮ ಶಾಲೆಯಲ್ಲಿ ಒಬ್ಬ ಹುಡುಗ ಇದ್ದಾನೆ, ತುಂಬಾ ಶ್ರೀಮಂತರ ಮನೆಯ ಹುಡುಗನ ಹಾಗಿದ್ದಾನೆ ನೋಡ್ಲಿಕ್ಕೆ. ಅವನು ಐವತ್ತು ಕೆಜಿ ಅಕ್ಕಿ ಚೀಲವನ್ನ ಒಬ್ಬನೇ ಎತ್ತಿ ಭುಜದ ಮೇಲೆ ಹಾಕೊಳ್ತಾನೆ. ಅದೇ ಅವನ ಪ್ರಾಯದ ದಾಂಡಿಗರು ಶಾಲೆಯಲ್ಲಿದ್ದಾರೆ, ಎತ್ತರ ಆಜಾನುಬಾಹುಗಳಿದ್ದಾರೆ, ಅವರಿಗೆ ಒಂದು ಇಪ್ಪತ್ತು ಕೆಜಿ ಎತ್ತಲಿಕ್ಕೂ ಆಗುದಿಲ್ಲ. ನೋಡಿ, ಅವ ಐವತ್ತು ಕೆಜಿ ಎತ್ತುತ್ತಾನೆ, ಇವನಿಗೆ ಇಪ್ಪತ್ತು ಕೆಜಿ ಎತ್ತಲಿಕ್ಕೆ ಆಗುದಿಲ್ಲ. ಅಂದ್ರೆ ನಿಮ್ಮ ಆಕಾರ ಆಗಿರ್ಬೋದು, ನಿಮ್ಮ ಗಾತ್ರ ಆಗಿರ್ಬೋದು, ನಿಮ್ಮ ತೂಕ ಆಗಿರ್ಬೋದು, ನಿಮ್ಮ ಸೌಂದರ್ಯ ಆಗಿರ್ಬೋದು, ನಿಮ್ಮನ್ನ ಬೆಲೆಯುಳ್ಳವರನ್ನಾಗಿ ಮಾಡುವುದಿಲ್ಲ. ನಿಮ್ಮ ಧೀಶಕ್ತಿ, ನಿಮ್ಮೊಳಗಿರುವಂತಹ ಒಂದು ಬಲವಾದಂತಹ ನಂಬುಗೆ ನಿಮ್ಮನ್ನ ಒಂದು ಪ್ರಬಲ ವ್ಯಕ್ತಿಯನ್ನಾಗಿಸ್ತದೆ ಈ ಸಮಾಜದಲ್ಲಿ. ಹಾಗಾಗಿ ಅಂತ ವ್ಯಕ್ತಿಗಳು ನೀವು ಆಗ್ಬೇಕಂತ ಕೇಳಿಕೊಳ್ತೇನೆ. ತಂದೆ ತಾಯಿಗಳ ಕಣ್ಣಿನಲ್ಲಿ ಯಾವತ್ತೂ ಕಣ್ಣೀರು ಹಾಕ್ಸ್ಬೇಡಿ ಮಕ್ಕಳೇ. ಇನ್ನೊಂದು, ನಮ್ಮ ಪೋಷಕರು ಅನೇಕ ಸಲ ನಮಗೆ ದೂರುದಿದೆ, ಬಹುಶಃ ಮೇಡಮಿಗೂ ಹೇಳಿರ್ಬೋದು, ಮನೆಯಲ್ಲಿ ಅಜ್ಜ ಅಜ್ಜಿ ಹೇಳಿದ್ರು ಒಂದು ಮಾತು ಕೇಳುವುದಿಲ್ಲ, ಅಜ್ಜ ಅಜ್ಜಿಗಳ ಬಾಯಿ ಬಂದ ಹಾಗೆ ಬೈತಾರೆ ಅಂತ. ಬಹುಶಃ ನಿಮ್ಮ ಮಕ್ಕಳು ಮಾಡ್ಲಿಕ್ಕಿಲ್ಲ, ಯಾಕಂದ್ರೆ ಸಂಸ್ಕಾರವಂತ ಶಿಕ್ಷಣದಲ್ಲಿ ನೀವಿದ್ದೀರಿ. ಬಹುಶಃ ಮನೆಯಲ್ಲಿ ನಿಮ್ಗೆ ಆ ಸಂಸ್ಕಾರ ಸಿಗ್ಲಿಲ್ಲ ಅಂದ್ರೂ ಶಾಲೆಯಲ್ಲಿ ಸಂಸ್ಕಾರ ಸಿಗ್ತಾ ಇದೆ. ನಮ್ಮಲ್ಲೂ ಸಂಸ್ಕಾರ ಕೊಟ್ಟರು ಕೂಡ ಅದು ನಾಟ್ತಾ ಇಲ್ಲ. ಹಾಗಾಗಿ ನಿಮ್ ನೀವು ಹಾಗೆ ಮಾಡ್ತಾ ಇಲ್ಲ. ಒಂದ್ ವೇಳೆ ಮಾಡ್ತಾ ಇದ್ದದಿದ್ರೆ ನಿಮ್ಮ ಅಜ್ಜ ಅಥವಾ ಅಜ್ಜಿ ಅವರು ವಯಸ್ಸಿನಲ್ಲಿ ಹಿರಿಯವರಿದ್ದಾರೆ, ಅನುಭವದಲ್ಲಿ ಹಿರಿಯವರಿದ್ದಾರೆ. ಹೌದು, ಹತ್ತನೇ ಕ್ಲಾಸ್ ಓದ್ಲಿಲ್ಲ, ನಿಮ್ಮಷ್ಟು ಓದ್ಲಿಲ್ಲ, ಆದ್ರೆ ಜೀವನಾನುಭವ ಅವರಿಗೆ ಕಲಿಸಿದಂತ ಪಾಠ ದೊಡ್ಡದಿದೆ. ಅವರ ಅನುಭವಗಳನ್ನ ತೆಗೆದುಕೊಳ್ಳಿ, ಅವರ ಮಾತುಗಳನ್ನ ತೆಗೆದುಕೊಳ್ಳಿ, ಬುದ್ಧಿ ಮಾತನ್ನ ಕೇಳಿ. ಅವರು ನಿಮ್ಗೆ ಯಾವತ್ತೂ ಕೆಟ್ಟದಾಗ್ಲಿಕ್ಕೆ ಹೇಳುವುದಿಲ್ಲ. ಮೊನ್ನೆ ಒಂದು ಪೋಷಕರ ಮನೆಗೆ ಹೋಗಿದ್ದೆ ನಾನು. ನಮ್ಮ ಶಾಲೆ ಹತ್ತನೇ ತರಗತಿ ವಿದ್ಯಾರ್ಥಿ, ಓದೋದ್ರಲ್ಲಿ ಸಾಧಾರಣ ಇದ್ದಾನೆ, ಶಾಲೆಗೆ ಬರ್ತಾ ಇಲ್ಲ, ಇದೇ ಪರಿಸರದ ವಿದ್ಯಾರ್ಥಿ. ಮನೆಗೆ ಹೋದೆ. ಮನೆಗೆ ಹೋದಾಗ ಬಾ ಮರೆಯ, ಶಾಲೆಗೆ ಬಾ, ಯಾಕೆ ಬರ್ತಾ ಇಲ್ಲ, ಓದೋದ್ರಲ್ಲಿ ಹುಷಾರಿದ್ದಿ, ಪಾಸ್ ಆಗ್ತಿ ಅಂತೆಲ್ಲ ಹೇಳಿದೆ. ಆಗ ಒಳಗಿಂದ ಅವನ ಅಜ್ಜಿ ಒಂದು ಮಾತು ಹೇಳಿದ್ರು, ತುಳುವಲ್ಲಿ ಹೇಳಿದ್ರು, ನಿಮ್ಗೆ ಅರ್ಥ ಆಗ್ಬೋದೇನೋ. ಅಣ್ಣು ಪೋಪುನಾಂಡ ಪೋಲ ಮಗ ಶಾಲೆಗೆ ಅಂತ. ಪೋಪುನಾಂಡ ಪೋಲ ಅಂದ್ರೆ ಅರ್ಥ ಏನು? ಅರ್ಥ ಏನು? ಹೋಗ್ಬೇಕಂತಿಲ್ಲ, ನೀನು ಕೂತ್ಕೊಳ್ಳೋದಾದ್ರೂ ಕೂತ್ಕೊಳ್ಬೋದು ಅಂತ ಅಲ್ವಾ? ಆಗ ಅಜ್ಜಿಗೆ ನಾನು ಹೇಳ್ದೆ, ಅಜ್ಜಿ ನೀವು ಹಿರಿಯವರು, ನಿಮ್ಮಷ್ಟು ಪ್ರಾಯ ನನ್ಗಾಗ್ಲಿಲ್ಲ, ಅನುಭವ ನನಗಿಲ್ಲ, ಆದ್ರೆ ಆ ತರ ಮಾತು ಹೇಳ್ಬೇಡಿ, ಪೋಪುನಾಂಡ ಪೋಲ ಅನ್ಬೇಡಿ, ಪೋವಡೆ ಅಂತೇಳಿ ಹೇಳಿಬಿಡಿ ನೀವು, ಖಂಡಿತ ನಿಮ್ಮ ಮಗ ಶಾಲೆ ಬರ್ತಾನಂತ. ಅಜ್ಜಿ ನನಗೆ ಗುಡಾಯಿಸಿದ್ರು, ಬೈದ್ರು, ನಾನೆಂತ ಮಾಡ್ಬೇಕು, ನಾನೇನ್ ಮಾಡಿದ್ದೇನೆ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಅಂದ್ರೆ ಮನೆಯ ಹಿರಿಯರು ನಿಮ್ಮನ್ನ ಎರಡು ತರನೂ ಗೈಡ್ ಮಾಡ್ತಾರೆ. ಹೆಚ್ಚಿನ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗಳ ಕಷ್ಟವನ್ನ ನೋಡ್ಕೊಂಡಂತ ಹಿರಿಯರು ಏನ್ ಮಾಡ್ತಾರೆ, ಹೋಗು ಹೋಗು ಹೋಗು, ಅಥವಾ ಇಂಥದ್ ಮಾಡು ಅಂತದ್ ಮಾಡು, ಹೀಗ್ ಮಾಡು ಹಾಗ್ ಮಾಡು ಅಂತ ಹೇಳ್ತಾರೆ. ಕೆಲವರು ನೀವು ಬುದ್ಧಿ ಮಾತನ್ನೇ ಕೇಳುವುದಿಲ್ಲ.
ಮಾಡಬೇಡಿ. ನಿಮ್ಮ ಹೆತ್ತವರ ನಿರೀಕ್ಷೆಯನ್ನ ಪೂರ್ಣಗೊಳಿಸಿ, ಗುರು ಹಿರಿಯರಿಗೆ ಗೌರವ ಕೊಡಿ. ಇನ್ನೊಂದು ಮೂರನೇ ಅಂಶ ಏನ್ ಕೇಳಿದ್ರೆ, ಮಕ್ಕಳೇ ನೀವೆಲ್ಲ ಹದಿ ವಯಸ್ಸಿನಲ್ಲಿದ್ದೀರಿ, ನಾವು ನೀವು ಎಲ್ಲರೂ ಕೂಡ ಈ ವಯಸ್ಸನ್ನ ದಾಟ್ಕೊಂಡು ಹೋಗ್ಬೇಕಾದವರೇ. ಇದು ಪ್ರಕೃತಿ ಸಹಜವಾದಂತ ಒಂದು ದಾಟುವಿಕೆ. ಈ ಹಂತದಲ್ಲಿ ನಮಗೊಂದಷ್ಟು ಶಾಲೆಗಳಲ್ಲಿ ಸಮಸ್ಯೆ ಬರ್ತಾ ಇದೆ. ಬಹುಶಃ ಈ ಶಾಲೆಯಲ್ಲೂ ಬಂದಿರ್ಬೋದೇನೋ. ಗಂಡು ಹೆಣ್ಣುಗಳ ಒಂದು ಮುಕ್ತವಾದಂತ ಮಾತುಕತೆ, ಮುಕ್ತವಾಗಿ ತೊಡಗಿಸಿಕೊಳ್ಳುವಿಕೆ, ಬಹುಶಃ ಇದನ್ನು ಇಲ್ಲಿ ಓಪನ್ ಆಗಿ ಮಾತಾಡಬಹುದು ಅನ್ಸುತ್ತೆ. ಯಾಕೆ ಹೇಳಿದ್ರೆ ಇದು ಈಗ ಹೆಚ್ಚು ಮುಚ್ಚುಮರೆ ಇಲ್ಲದಂತ ವಿಚಾರ ಆಗಿದೆ. ನಮ್ಮ ಅನೇಕ ಹುಡುಗಿಯರು ಹೇಳ್ತಾರೆ, ನನಗೆ ಅಣ್ಣ ಗಿಫ್ಟ್ ಕೊಟ್ಟ ಅಂತ. ನಾನು ಕೇಳುದಿದೆ, ಯಾವ ಅಣ್ಣ? ಅಲ್ಲೊಬ್ಬ ಅಣ್ಣ ಇದ್ದಾನೆ ಸರ್ ನನಗೆ, ಅವನು ಕೊಟ್ಟದ್ದು. ಸ್ಟಿಕ್ಕರ್ ಕೊಡ್ತಾನೆ ಅಣ್ಣ, ಬಳೆ ಕೊಡ್ತಾನೆ ಅಣ್ಣ, ಲಿಪ್ಸ್ಟಿಕ್ ಕೊಡ್ತಾನೆ ಅಣ್ಣ, ಕುತ್ತಿಗೆಯ ಸರ ಕೊಡ್ತಾನೆ, ಒಬ್ಬ ಬೆಳ್ಳಿ ಕಾಲ್ಗೆಜ್ಜೆಯನ್ನು ಗಿಫ್ಟ್ ಆಗಿ ಕೊಟ್ಟಿದ್ದಾನೆ ಅಣ್ಣ. ಆ ಅಣ್ಣ ಮನೆಯಲ್ಲಿ ಏನ್ ಮಾಡ್ಕೊಂಡಿದ್ದಾರೆ ಗೊತ್ತಾ? ಅಣ್ಣನ ಅಪ್ಪ ಅಮ್ಮ, ಆ ಅಣ್ಣನ ಅಪ್ಪ ಅಮ್ಮ ಮನೆಯಲ್ಲಿ ಪಾಪ ಬೀಜ, ಅಮ್ಮ ಬೀಜ ಹೆಸ್ತಾ ಇರ್ತಾರೆ, ಅಪ್ಪ ಎಲ್ಲೋ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ, ಸಾಯಂಕಾಲ ಮೇಲೆ ಸ್ವಲ್ಪ ಕುಡ್ಕೊಂಡು ಬರ್ತಾರೆ, ಮನೇಲಿ ಗಲಾಟೆ ಮಾಡ್ತಾರೆ. ಈ ಅಣ್ಣನಿಗೆ ಎಲ್ಲಿಂದ ದುಡ್ಡು ಬಂತು? ಈ ತಂಗಿಗೆ ಗೆಜ್ಜೆ ತಂದು ಕೊಡ್ಲಿಕ್ಕೆ, ಬೆಳ್ಳಿಯ ಗೆಜ್ಜೆ, ನಾಲ್ಕೈದು ಸಾವಿರ ರೂಪಾಯಿ ಬೆಳ್ಳಿಯ ಗೆಜ್ಜೆ ಎಲ್ಲಿಂದ ಬಂತು? ಏನಿಲ್ಲ, ಅಮ್ಮನ ಎ ಟಿ ಎಂ ಮಗನ ಹತ್ರ ಇದೆ, ಎ ಟಿ ಎಂ ಪಿನ್ನು ಮಗನ ಹತ್ರ ಇದೆ. ಹೋಗ್ತಾನೆ, ಎಷ್ಟು ಬೇಕು ದುಡ್ಡು ಅಷ್ಟನ್ನು ತರ್ತಾನೆ, ಒಟ್ಟು ಮಾಡಿದ್ದಾನೆ. ತಂಗಿಯ ಬರ್ತಡೆಗೆ ಅಣ್ಣ ಬೆಳ್ಳಿ ಗೆಜ್ಜೆಯನ್ನ ಕೊಟ್ಟಿದ್ದಾನೆ. ಗೊತ್ತಾಯ್ತು ವಿಷಯ ನನಗೆ. ವಿಚಾರಣೆ ಮಾಡಿದೆ. ವಿಚಾರಣೆ ಮಾಡಿದಾಗ ಅವಳು ಹೇಳಿದ್ದು, ನನಗೆ ಅಣ್ಣ ತಂದು ಕೊಟ್ಟದ್ದು. ಹೌದಾ, ಅಣ್ಣನ ಜಾತಿ ಯಾವುದು? ಯಾವುದೋ ಒಂದು ಜಾತಿ ಹೇಳಿದ್ದು. ನಿನ್ನ ಜಾತಿ ಯಾವುದು? ಅದು ಬೇರೆ ಯಾವುದೋ ಜಾತಿ ಹೇಳಿದ್ದು. ಹಾಗಾದ್ರೆ ನಿನ್ಗೆ ಅಣ್ಣ ಹೇಗೆ? ಅವನು ಪಕ್ಕದ ಮನೆ ಅಣ್ಣ ನನಗೆ. ಓ, ನಿನ್ನ ಸ್ವಂತ ಅಣ್ಣ ಅಲ್ವಾ? ಅಲ್ಲ. ಓ, ನಿನ್ನ ಸ್ವಂತ ಅಣ್ಣ ಇದ್ದಾನ? ಹೌದು. ಏನ್ ಮಾಡ್ಕೊಂಡಿದ್ದಾನೆ? ಅವನ್ ಮನೆಯಲ್ಲಿ ಸೆಕೆಂಡ್ ಪಿ ಯು ಓದ್ತಾ ಇದ್ದಾನೆ. ಓ, ನಿನ್ ಮನೇಲಿ ಸೆಕೆಂಡ್ ಪಿ ಯು ಓದುವ ಅಣ್ಣ ಇದ್ದು ನಿಮ್ ಮತ್ತೆ ಊರ್ ಮೇಲೆ ಅಣ್ಣ ಬೇಕಾಯ್ತಾ? ಅವಳ ಹತ್ರ ಉತ್ತರ ಇಲ್ಲ. ನೋಡಿ, ಇದೆಲ್ಲ ನಮ್ಮ ಮಕ್ಕಳಲ್ಲಿ ನಾವು ಕಾಣ್ತಾ ಇರುವಂತ ಸಮಸ್ಯೆಗಳು. ಗಂಡು ಮಕ್ಕಳು ಹೌದು, ಯಾಕೆ ಅಲ್ಲಿ ಹೋಗಿದ್ದಿ? ತಂಗಿ ಹತ್ರ ಮಾತಾಡಕ್ ಹೋಗಿದ್ದೆ ಸರ್. ಯಾವ ತಂಗಿ? ಅವಳು ನಮ್ಮನೆ ಹತ್ರ ತಂಗಿ. ಮನೆ ಹತ್ರವೂ ಅಲ್ಲ, ಸುಮ್ಮನೆ ಸುಳ್ಳು ಹೇಳು ತಂಗಿ. ಈ ಅಣ್ಣ ತಂಗಿ ಸಂಬಂಧ ಅನ್ನುವಂಥದ್ದು ಬಹುಶಃ ಮೌಲ್ಯ ಕಳ್ಕೊಳ್ತಾ ಇದೆ ಅಂತ ಅನ್ಸತ್ತೆ. ನಿಮ್ಮಲ್ಲಿ ಅಂತ ಅಣ್ಣ ತಂಗಿಯರಿದ್ರೆ ದಯಮಾಡಿ ಅವರನ್ನು ದೂರ ಇಡಿ. ಇದು ಕಳಕಳಿಯಿಂದ ಕೇಳುವಂಥದ್ದು ನಾನು, ದಯಮಾಡಿ ಅವರನ್ನು ದೂರ ಇಡಿ. ನಮ್ಮ ಶಿವಪುರದಲ್ಲಿ ಒಂದು ಘಟನೆ ಆಯಿತು ಒಂದು ವರ್ಷದ ಹಿಂದೆ ಹಿಂದೆ ಶಾಲೆಯಲ್ಲಿ ಅಣ್ಣ ತಂಗಿ, ಅಣ್ಣ ತಂಗಿ, ಅಣ್ಣ ತಂಗಿ, ಅಣ್ಣ ತಂಗಿ. ಸರಿ, ಶಾಲೆಯವರು ಏನ್ ತುಂಬಾ ಗಮನ ಹರಿಸ್ಲಿಲ್ಲ, ಅಣ್ಣ ತಂಗಿ ಅಂತ ಬಿಟ್ಬಿಟ್ರು. ಈ ಅಣ್ಣ ತಂಗಿ ಶಾಲೆಲ್ಲ ಆದ್ಮೇಲೆ ಒಂದು ಕಡೆ ಹ್ಮ್ ಒಂದು ಕಾಡಿತ್ತು, ಕಾಡಲ್ಲಿ ಹೋದ್ರು, ಕಾಡಿಗೆ ಹೋದ್ರು ಇಬ್ರು ಕೂಡ ಅಣ್ಣ ತಂಗಿ. ಇರಬಾರದ ಸ್ಥಿತಿಯಲ್ಲಿ ಇದ್ರು ಅಂತ ಅಂದ್ಕೊಳ್ಳಿ. ಅಲ್ಲಿ ಈ ತರಗೆಲೆಗಳನ್ನು ಒಟ್ಟು ಮಾಡ್ಲಿಕ್ಕೆ ಹೆಂಗಸು ಹೋಗ್ತಾರೆ ದರ್ಲೆ ಹೊಡಿಲಿಕ್ಕೆ ಅಂತ ನಿಮ್ಗೆ ಗೊತ್ತಿರ್ಬೋದು, ಹಳ್ಳಿಯ ಮಕ್ಕಳಿದ್ದೀರಿ. ದರ್ಲೆ ಹೊಡಿಲಿಕ್ಕೆ ಹೋದವ್ರ ಹತ್ರ ಅವರಿಬ್ರು ಸಿಕ್ ಹಾಕೊಂಡ್ರು. ಸಿಕ್ ಹಾಕೊಂಡಾಗ ಆ ಹುಡುಗನನ್ನು ಅವ್ರು ಕಟ್ಟಿ ಹಾಕಿದ್ರು, ಹುಡುಗಿಯನ್ನು ಕಟ್ಟಿ ಹಾಕ್ಲಿಲ್ಲ ಅವರು, ಯಾಕೆಂದ್ರೆ ಹುಡುಗಿ ಅನ್ನುವ ಕಾರಣಕ್ಕೆ. ಆ ದರ್ಲೆ ಹೊಡೆಯುವರನ್ನ ಕಂಡಂತ ಹುಡುಗಿ ಏನ್ ಮಾಡಿದ್ಲು ಗೊತ್ತಾ? ತನ್ನ ಚಾಣಾಕ್ಷ ಬುದ್ಧಿಯನ್ನ ಹೇಗೆ ಉಪಯೋಗಿಸಿದ್ಲು ಕೇಳಿದ್ರೆ, ಅಯ್ಯೋ ಓಡಿ ಬನ್ನಿ ಓಡಿ ಬನ್ನಿ, ನನ್ನ ಮೇಲೆ ಇವನು ಅತ್ಯಾಚಾರ ಮಾಡ್ಲಿಕ್ಕೆ ಓಡಿ ಮಾಡ್ತಾ ಇದ್ದಾನೆ, ನನ್ನ ಅತ್ಯಾಚಾರ ಮಾಡಿ ಕರ್ಕೊಂಡು ಬಂದಿದ್ದಾನಂತ.
ತಪ್ಪು ಯಾರದ್ದಿಲ್ಲಿ? ನೀವೇ ತೀರ್ಮಾನ ಮಾಡಿ. ಇಬ್ರು ಒಪ್ಪಿಗೆಯಿಂದ ಹೋಗಿದ್ದಾರೆ. ಅಲ್ಲಿ ದರ್ಲೆ ಹೊಡೆಯುವಂತ ಹೆಂಗಸರನ್ನ ಕಂಡಾಗ ಆ ಹುಡುಗಿ ಏನ್ ಬಡ್ಕೊಂಡು ಕೇಳಿದ್ರೆ, ನನ್ಗೆ ಅವ ರೇಪ್ ಮಾಡ್ಲಿಕ್ ಬಂದ, ರೇಪ್ ಮಾಡ್ಲಿಕ್ ಬಂದ ಅಂತ. ಯಾರದ್ದು ತಪ್ಪು? ಹುಡುಗನ್ ತಪ್ಪಿತ್ತ, ಹುಡುಗಿ ತಪ್ಪಿತ್ತ? ನೋಡುವರ ಕಣ್ಣಿನಲ್ಲಿ ಯಾರ ತಪ್ಪಾಯ್ತಲ್ಲಿ? ಯಾರ ತಪ್ಪಾಯ್ತು ಮಕ್ಳೇ? ಈ ಕತೆ ತಲೆಗೆ ಹೋಗ್ಲಿಲ್ವಲ್ಲ ಇವ್ರಿಗೆ? ಏ ಹೋಗ್ಲಿಲ್ವ ತಲೆಗೆ? ಜೀರ್ಣ ಆಗದ ಮಾತು ಹೇಳಿದ್ದೇನೋ ಬಹುಶಃ. ಯಾರ ತಪ್ಪಾಯ್ತು ಇಲ್ಲಿ ನಿಜವಾಗಿ? ದರ್ಲೆ ಹೊಡೆಯುವ ಹೆಂಗಸರ ದೃಷ್ಟಿಯಲ್ಲಿ ಯಾರ ತಪ್ಪು? ಹುಡುಗನ ತಪ್ಪು. ಹುಡುಗನ ದೃಷ್ಟಿಯಲ್ಲಿ ಯಾರ ತಪ್ಪು? ಆ ಹುಡುಗಿದ್ ಮಾತ್ರವಾ? ಪ್ರಾಯ ಅಲ್ಲದ ಪ್ರಾಯದಲ್ಲಿ ಎಲ್ಲಿ ಹೋದದ್ದು ಯಾರ ತಪ್ಪು? ಇಬ್ರದ್ದು ತಪ್ಪು. ಹುಡುಗಿಯ ದೃಷ್ಟಿಯಲ್ಲಿ ಯಾರ ತಪ್ಪು? ಯಾರ ತಪ್ಪು? ಕೇವಲ ಹುಡುಗನದ್ದು ಮಾತ್ರ ತಪ್ಪು. ನೋಡಿ, ಅದಕ್ಕೆ ಹೇಳುವಂಥದ್ದು, ಊರ್ ಮೇಲಿನ ಅಣ್ಣನನ್ನು ಸ್ವಲ್ಪ ದೂರ ಇಟ್ಟು ಮನೆಯ ಅಣ್ಣನಿಗೆ ನಿಗಾ ಕೊಟ್ರೆ ನಾಳೆಯ ನಿಮ್ಮ ಜವಾಬ್ದಾರಿ ಜವಾಬ್ದಾರಿಯನ್ನ ಅವನು ತುಂಬಾ ಚಂದದಲ್ಲಿ ಹೊರ್ತಾನೆ.
ಮುಖ್ಯವಾದಂಥ ಘಟ್ಟದಲ್ಲಿ ನೀವೆಲ್ಲ ಇದ್ದೀರಿ. ಬಹುಶಃ ತುಂಬ ಎಲ್ಲ ಮಾತಾಡಿದ್ದಾರೆ, ಹಾಗಾಗಿ ಎಂತ ಮಾತಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲಲ್ಲ. ಹಾಗಾಗಿ ಈಗ ನಾನು ಎಷ್ಟು ಮಾತಾಡಬೇಕು, ಸಡನ್ ಆಗಿ ಬಂದದ್ದು, ಅನ್ಎಕ್ಸ್ಪೆಕ್ಟೆಡ್, ಯಾವುದೇ ತಯಾರಿ ಇಲ್ಲ. ನಾನು ಮಾತಾಡಬೇಕು ಅನ್ನೋದು ಸೆಂಡ್ ಆಫ್ ನಮಗೆ ಮಾಡಿದ ದಿನಗಳು ಈ ಸಂದರ್ಭದಲ್ಲಿ ನೆನಪಿಗೆ ಬರ್ತದೆ. ಒಂದು ಸುಮಾರು ಒಂದು ಇಪ್ಪತ್ತೇಳು ವರ್ಷ ಆಯಿತು ನಾನು ಪಾಠ ಮಾಡಲಿಕ್ಕೆ ಶುರು ಮಾಡಿ. ಸಾವಿರಾರು ಮಕ್ಕಳಿಗೆ ಪಾಠ ಹೇಳಿದ್ದೇವೆ, ನೂರಾರು ಸೆಂಡ್ ಆಫ್ಗಳನ್ನ ನೋಡಿದ್ದೇವೆ. ನಾನೊಬ್ಬ ಅಧ್ಯಾಪಕನಾಗಿ ಹೇಳುವುದು, ಸುಮಾರು ಒಂದು ಅಮೃತ ಭಾರತಿಗೆ ನಾನು ಬಂದು ಇದು ಹದಿನೈದನೇ ವರ್ಷ. ಒಂದು ಹತ್ತು ವರ್ಷ ಚಿಲ್ಲರೆ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಬೇರೆ ಕಡೆ ಕೆಲಸ ಮಾಡಿದ್ದೇವೆ. ವರ್ಷದಿಂದ ವರ್ಷಕ್ಕೆ ಸೆಂಡ್ ಆಫ್ ಆಗುವಾಗ ಮಕ್ಕಳು ಮನಸ್ಥಿತಿ ಬದಲಾಗುವುದನ್ನು ನಾನು ಕಾಣ್ತಾ ಇದ್ದೇನೆ.
ಯಾವಾಗ ನಮ್ಮಲ್ಲಿ ಮುಂದಿನ ಭವಿಷ್ಯದ ಯೋಚನೆಗಳು ಅಗತ್ಯ ಇರುತ್ತೋ ಆ ಸಂದರ್ಭದಲ್ಲಿ ನೀವು ಹದಿಹರೆಯದ ವಯಸ್ಸಿನಲ್ಲಿರ್ತೀರಿ, ಆ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಸಾಮರ್ಥ್ಯ ನಿಮ್ಮಲ್ಲಿ ಇರುವುದಿಲ್ಲ. ಆ ಕಾರಣಕ್ಕಾಗಿಯೇ ಗುರುಗಳು ಇರ್ತಾರೆ. ಬಹುಶಃ ಇವತ್ತು ಇಂಟರ್ನೆಟ್ ಹೋದ್ರೆ ಏನ್ ಬೇಕಾದ್ರೂ ಸಿಗತ್ತೆ, ಅಲ್ಲೇ ಎಲ್ಲವನ್ನ ಸ್ಟಡಿ ಮಾಡ್ಕೊಂಡು ನಾವು ಎಕ್ಸಾಮ್ ಬರೀಲಿಕ್ಕೆ ಆಗತ್ತೆ. S L C, P U C ಎಲ್ಲವನ್ನ ಪಾಸ್ ಮಾಡೋದು ದೊಡ್ಡ ವಿಷಯವಲ್ಲ, ಅಥವಾ ಒಳ್ಳೆಯ ಮಾರ್ಕ್ಸ್ ತೆಗೆಯೋದು ದೊಡ್ಡ ವಿಷಯವಲ್ಲ. ಆದ್ರೆ ಶಾಲೆ ಯಾಕೆ ಬೇಕು, ಶಿಕ್ಷಕರು ಯಾಕೆ ಬೇಕು ಅಂದಾಗ ನಿಮಗೆ ಗೈಡ್ ಮಾಡ್ಲಿಕ್ಕೆ, ನಿಮಗೆ ತಪ್ಪನ್ನ ತಿದ್ದಲಿಕ್ಕೆ, ಸರಿದಾರಿಯನ್ನು ತೋರಿಸ್ಲಿಕ್ಕೆ ಇದಕ್ಕೆ ಗುರುಗಳ ಅವಶ್ಯಕತೆ ಬಹಳ ಮುಖ್ಯ ಆಗಿರುತ್ತೆ. ಆ ಕಾರಣಕ್ಕಾಗಿ ಗುರುಗಳು ನಿಮ್ಗೆ ಏನ್ ಹೇಳ್ತಾರೆ ಅದನ್ನ ತುಂಬಾ ಚೆನ್ನಾಗಿ ಚಾಚು ತಪ್ಪದೆ ಅದನ್ನ ಕೇಳಿಸ್ಕೊಳ್ಳಿ. ಸಹಜವಾಗಿ ನಾವೆಲ್ಲ ಏನ್ ಅನ್ಕೊಳ್ತೀವಿ ಅಂತ ಹೇಳಿದ್ರೆ, ಆಫ್ಟರ್ the degree ಅಥವಾ ಆಫ್ಟರ್ ಗೆಟಿಂಗ್ ಜಾಬ್, ಜಾಬ್ ಸಿಕ್ಕಿದ ನಂತರ ನಮ್ಮ ಲೈಫ್ ಸೆಟ್ಲ್ ಆಯ್ತು ಅಂತ ಅಂದ್ಕೋತೀವಿ. ಆ ವಿದ್ಯಾರ್ಥಿಗಳು ನೀವೇನಿದ್ದೀರಿ, ನಿಮ್ಮ ಲೈಫು ಹೆಚ್ಚು ಕಮ್ಮಿ ಸೆಟ್ಲ್ ಆಗುವಂಥದ್ದು ಸೆಕೆಂಡ್ ಪಿ ಯು ಸಿಯ ಎಕ್ಸಾಮ್ ಅನ್ನ ಮತ್ತೆ ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ಬರೆದು ಯಾವ ಹೈಯರ್ ಎಜುಕೇಶನ್ಗೆ ಎಲ್ಲಿ ಕಾಲಿಡ್ತೀರಿ ಅನ್ನೋದರ ಮೇಲೆ ನಿಮ್ಮ ಭವಿಷ್ಯ ಹೆಚ್ಚು ಕಮ್ಮಿ ನಿರ್ಧಾರ ಆಗತ್ತೆ. ಹಾಗಂತ ಅಲ್ಲೇ ಡಿಸೈಡ್ ಅಂತಲ್ಲ, ಇನ್ನೂ ಬೇರೆ ಬೇರೆ ರೂಪದಲ್ಲಿ ಕಟ್ಟಿಕೊಳ್ಳಕ್ಕಾಗತ್ತೆ. ಆದ್ರೆ ಬಹಳ ನೀವು ಕಷ್ಟ ಪಡ್ಬೇಕಾಗತ್ತೆ. ಈಸಿಲಿ ನಿಮ್ಮ ಲೈಫ್ ಅನ್ನ ಚೆನ್ನಾಗಿ ನೀವು ಕಟ್ಟಿಕೊಳ್ಳೋದಿದ್ರೆ ಬಹುಶಃ ಪಿ ಯು ಸಿಯಲ್ಲಿ ನೀವೇನು ರ್ಯಾಂಕಿಂಗ್ ಅನ್ನ ಪಡ್ಕೊಂಡು.
ಅವರ ದಿನ ಇವತ್ತು. ಸೊ ಅತ್ಯಂತ ಮಹತ್ವದ ದಿನ. ಯಾಕಂತ ಹೇಳಿದ್ರೆ ನಿಮ್ಮ ಯಶಸ್ವಿನ ಹಿಂದೆ ಮಾತಾಜಿ ಗುರೂಜಿಯವರ ತುಂಬಾ ಶ್ರಮ ಇರ್ತದೆ. ಅಂಥದ್ರಲ್ಲಿ ಇವತ್ತು ಮಹಿಳಾ ದಿನಾಚರಣೆಯಾಗಿ ಇವತ್ತಿನ ದಿನ ನಿಮ್ಮ ಸಂಕಲ್ಪ ದಿನವೂ ಕೂಡ ಆಗಿದೆ. ಆ ಮಾತಾಜಿಯವರು ತಮ್ಮೆಲ್ಲ ಮನೆ ಜವಾಬ್ದಾರಿ ಜೊತೆಗೆ ಏನು ತಮ್ಮ ನೋವೆಲ್ಲ ಅದನ್ನೆಲ್ಲ ನುಂಗಿ ಶಾಲೆಗೆ ಬಂದಾಗ ಕೇವಲ ನಿಮ್ಮ ಯಶಸ್ವಿಗಾಗಿ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ನಿಮ್ಗೆ ಎರೆದಿದ್ದಾರೆ. ಹಾಗಾಗಿ ಇವತ್ತಿನ ಆ ದಿನದ ಮಹತ್ವವನ್ನು ಅರಿತು ಅವರಿಗೆ ತಕ್ಕ ಪ್ರತಿಫಲ, ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುವ ಹಾಗೆ ನೀವು ನಡ್ಕೊಳ್ತೀರಿ ಅನ್ನುವ ವಿಶ್ವಾಸ ಕೂಡ ನನಗಿದೆ. ಖಂಡಿತ ಆ ನಿಟ್ಟಿನಲ್ಲಿ ಯಶಸ್ಸು ಕೂಡ ನಿಮ್ಮದಾಗಲಿ ಅಂತ ಹಾರೈಸ್ತೇನೆ. ಅದೇ ರೀತಿ ಇವತ್ತು ನಮ್ಮ ಅತಿಥಿಯಾಗಿ ಬಂದ ನಮ್ಮೂರಿನ ಸರ್ ಪ್ರೀತಿಯಿಂದ ನಮ್ಮ ಸಂಸ್ಥೆಗೆ ಶೇಕಡ ನೂರು ಫಲಿತಾಂಶ ಬರಲಿ, ಉನ್ನತ ಸ್ಥಾನ ಬರಲಿ ಅಂತ ಮನಪೂರ್ವಕವಾಗಿ ಹಾರೈಸಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆ ಪರವಾಗಿ ತುಂಬಾ ಕೃತಜ್ಞತೆ ಹೇಳ್ತೇನೆ. ಯಾಕಂದ್ರೆ ಸ್ಪರ್ಧೆ ಅನ್ನೋದು ಎಲ್ಲ ಕಡೆ ಇರ್ತದೆ, ಆದ್ರೆ ಅವರದ್ದು ಕೂಡ ಹತ್ತನೇ ತರಗತಿ ನಡೆಸ್ತಾರೆ ಅವರು, ನಾವು ಕೂಡ ಹತ್ತನೇ ತರಗತಿ ನಡೆಸ್ತೇವೆ. ಅಂತದ್ರಲ್ಲಿ ವಿಶಾಲ ಮನಸ್ಸಿನಲ್ಲಿ ನಮ್ಮ ಸಂಸ್ಥೆಗೆ ಶುಭ ಹಾರೈಸಿದ್ದಾರೆ. ಹಾಗಾಗಿ ನಮ್ಮ ಸಂಸ್ಥೆಯ ಕೂಡ ಅಥವಾ ನಮ್ಮ ಸಂಸ್ಥೆಯ ಮ್ಯಾನೇಜ್ಮೆಂಟ್ ಆಗಲಿ ಎಲ್ಲರೂ ಕೂಡ ನಿಮ್ಮ ಸಂಸ್ಥೆ ಬಗ್ಗೆ ಅದೇ ರೀತಿಯ ಹಾರೈಕೆಯನ್ನು ಹೊಂದಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಸರ್ಕಾರಿ ಶಾಲೆಯಾಗಿ ಅವರು ಪಡ್ತಾ ಇರುವ ಶ್ರಮ ನಮ್ಗೆ ಸಂಪೂರ್ಣ ಅರ್ಥ ಆಗ್ತದೆ. ನಾವು ನೋಡ್ತಾ ಇರ್ತೇವೆ, ಬಹಳ ಕಷ್ಟದ ಕೆಲಸ ಅದು. ಅಂಥದ್ದನ್ನು ಸಮರ್ಥ ರೀತಿಯಲ್ಲಿ ನಿಭಾಯಿಸ್ತಾ ಇರ್ತಾರೆ ಅವರು. ಹಾಗಾಗಿ ನಮ್ಮ ಸಂಸ್ಥೆ ಪರವಾಗಿ ಕೂಡ ಅವರ ಮಕ್ಕಳಿಗೆ ಕೂಡ ನಾನು ಶುಭವನ್ನು ಹಾರೈಸ್ತೇನೆ. ಅವರು ಮಾತಾಡುವಾಗ ಹೇಳಿದ್ರು, ನಿಮ್ಮಲ್ಲಿ ಏನೋ ದುಗುಡ ಕಾಣ್ತದೆ ಅಂತ. ಒಮ್ಮೆ ಈ ಮಾತಾಜಿ ಗುರೂಜಿಯವರ ಕರ್ಕರೆಯಿಂದ ಹೊರಗೆ ಹೋಗ್ತೇವಲ್ಲ ಅಲ್ವಾ, ಆಗ ಖುಷಿಯು ಮನಸ್ಸಿಗೆ ನೋವು ಎಲ್ಲವೂ ಸಮ್ಮಿಳಿತ ಆಗಿದೆ ಅಲ್ಲ, ಇರುವಂತದ್ದೇ. ಸಣ್ಣ ಕ್ಲಾಸಿಂದ ಏನೋ ಕೀಟ್ಲೆ ಮಾಡ್ತಾ ಬಂದಿದ್ದೀರಿ, ಅದು ವಯಸ್ಸು ಸಹಜ.
ಆದ್ರೆ ಈಗಿನ ಹಂತ ಏನಂತ ಹೇಳಿದ್ರೆ, ನಾನು ಮೊನ್ನೆ ಹೇಳಿದೆ ನಿಮ್ಗೆ, ನಿಮ್ಮ ಮುಂದಿನ ಭವಿಷ್ಯಕ್ಕೆ ದಾರಿ ಹುಡುಕುವ ಸಮಯ. ನಾನು ಪ್ರತಿ ಸಲ ಹೇಳ್ತೇನೆ, ದಾರಿ ನೂರಾರಿದೆ, ಹೀಗೆ ಆಗ್ಬೇಕು, ಇಂಜಿನಿಯರೇ ಆಗ್ಬೇಕು, ಡಾಕ್ಟ್ರೇ ಆಗ್ಬೇಕು, ಯಾವುದೂ ಇಲ್ಲ. ಮನುಷ್ಯ ಆಗಿ ಬಂದ ಮೇಲೆ ಸಮಾಜದಲ್ಲಿ ಬದುಕಲಿಕ್ಕೆ ನಮ್ಮಂತ ದೇಶದಲ್ಲಿ ಕೂಡ ವಿಪುಲ ಅವಕಾಶ ಇದೆ, ನೂರು ದಾರಿ ಇದೆ, ಆಯ್ಕೆ ಮಾತ್ರ ನಿಮ್ಮದಾಗಿರ್ತದೆ. ಆ ಹಂತ ಈಗ ನೀವು ಚೆನ್ನಾಗಿ ಕಲಿತು ಒಳ್ಳೆ ಹುದ್ದೆಗೆ ಹೋದ್ರೆ ಗೌರವಯುಕ್ತವಾಗಿ ಜೀವನ ನಡೆಸ್ಕೊಳ್ಳಿಕ್ಕಾಗ್ತದೆ. ಅದೇ ರೀತಿ ವೃತ್ತಿ ಕೂಡ ನೂರಾರಿದೆ, ಯಾವುದೇ ವೃತ್ತಿಗೆ ಹೋದ್ರೂ ಕೂಡ ಅದರದ್ದೇ ಆದ ಘನತೆ ಗೌರವ ಇರ್ತದೆ, ಅಲ್ಲಿ ಕೂಡ ಜೀವನ ಮಾಡ್ಬೋದು. ಹಾಗಾಗಿ ಮಾರ್ಕ್ ಬರ್ಲಿಲ್ಲ, ನಂಗೆ ಆ ಹುದ್ದೆಗೆ ಹೋಗ್ಲಿಕ್ಕಾಗಿಲ್ಲ, ಇದನ್ನು ಯೋಚನೆ ಮಾಡು ಕೂರ್ಬೇಕಾಗಿಲ್ಲ. ಆದ್ರೆ ಪ್ರಯತ್ನ ಅನ್ನೋದು ಬೇಕೇ ಬೇಕು. ರಿಸಲ್ಟ್ ಇರುವುದು ಪ್ರಯತ್ನದ ಹಿಂದೆ. ನೀವು ಪ್ರಯತ್ನ ಮಾಡಿದ್ರೆ ರಿಸಲ್ಟ್ ಒಳ್ಳೆ ಬರ್ತದೆ. ಹಾಗಾಗಿ ಆಯ್ಕೆ ನಿಮ್ಮದಾಗಿರ್ತದೆ. ಅದಕ್ಕೆ ಮಾದರಿಯೇ ಇಂದಿನ ನಮ್ಮ ಅತಿಥಿ. ಯಾಕಂತ ಹೇಳಿದ್ರೆ, ಊರಲ್ಲೇ ಕಲಿತು ಅದೇ ಶಾಲೆಯ, ನಾವೆಲ್ಲ ಕಲಿತ ಶಾಲೆ ಕೂಡ ಹೌದು, ಅದೇ ಶಾಲೆಯ ಪ್ರಾಂಶುಪಾಲರಾಗಿದ್ದುಕೊಂಡು ಸಮರ್ಥವಾಗಿ ಶಾಲೆ ನಡೆಸುವಂತಹ ಅವಕಾಶ, ಎಂತ ಸಾಧನೆ ನೋಡಿ. ಹಾಗಾಗಿ ನೀವು ಯೋಚನೆ ಮಾಡಿದ್ರೆ, ಪ್ರಯತ್ನ ಪಟ್ಟರೆ ಯಾವ ಸ್ಥಾನವನ್ನು ಕೂಡ ಪಡೆಯಲಿಕ್ಕೆ ಸಾಧ್ಯ ಇದೆ. ಈಗಾಗಲೇ ಸರ್ ಮಾತಾಡುವಾಗೆಲ್ಲ ಹೇಳಿದ್ರು, ಮಾರ್ಕ್ ಮಾತ್ರ ಅಲ್ಲ, ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೇನೆ, ಜೀವನದಲ್ಲಿ ಹೇಗಿರ್ಬೇಕು ಅನ್ನೋದನ್ನು ನೀವು ಕಲಿಬೇಕು, ಅದು ಬಹಳ ಮುಖ್ಯ. ನಾವು ಎಲ್ಲಿ ಹೋದಾಗ ಯಾವ ಸಂದರ್ಭದಲ್ಲಿ ಹೇಗಿರ್ಬೇಕು, ಗುರು ಹಿರಿಯರಿಗೆ ಹೇಗೆ ಗೌರವ ಕೊಡ್ಬೇಕು, ಆಮೇಲೆ ಮುಂದೆ ನೀವೆಲ್ಲರೂ ಸಂಸಾರ ಜೀವನ ನಡೆಸುವಂತವ್ರು ಹೇಗೆ ನಡೆಸ್ಕೊಂಡು ಹೋಗ್ಬೇಕು. ನಮ್ಮ ಭಾರತ ದೇಶ ಸಂಸ್ಕಾರಕ್ಕೆ, ಸಂಸ್ಕೃತಿಗೆ ಇತರೆ ದೇಶಕ್ಕೆ ಎಲ್ಲಿ ಹೋಲಿಸಿದ್ರು ಕೂಡ ಪಾಶ್ಚಿಮಾತ್ಯ ದೇಶಗಳೀಗ ನಮ್ಮ ಸಂಸ್ಕಾರ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ ತಿಳ್ಕೊಳ್ಳಿಕ್ಕೆ ತುಂಬಾ ಉತ್ಸುಕರಾಗಿರ್ತಾರೆ. ಜಪಾನ್ ದೇಶದವ್ರು ಬರ್ತಾರೆ, ಬೇರೆ ಬೇರೆ ದೇಶದವ್ರು ಬರ್ತಾರೆ. ಯಾಕಂದ್ರೆ ಕ್ರಮಬದ್ಧವಾದ ಜೀವನ ಶೈಲಿ ಈ ಭಾರತದ ಧರ್ಮದಲ್ಲೇ ಅಳವಡಿಸಿಕೊಂಡಿದೆ. ನಮ್ ಮಾತಾಡ್ಲಿಕ್ಕೂ ಪುರ್ಸೊತ್ತಿಲ್ಲ, ಸರಿಯಾಗಿ ಸಿಕ್ಕಿದ್ರೆ ಒಂದು ಐದು ನಿಮಿಷ ಸುಖ ಕಷ್ಟ ಮಾತಾಡುವಷ್ಟು ನಮ್ಮಲ್ಲಿ ಸಮಯ ಇಲ್ಲ, ಹಾಗಾಗಿದೆ. ಇದು ಪಾಶ್ಚಿಮಾತ್ಯ ದೇಶದ ಶೈಲಿ. ತುಂಬಾ ಪಾಶ್ಚಿಮಾತ್ಯ ದೇಶದಲ್ಲಿದೆ, ಯಾವುದೂ ಕಷ್ಟ ಇದ್ದವನಿಗೆ ಎಷ್ಟೇ ಫ್ರೆಂಡ್ಶಿಪ್ ಇರ್ಲಿ ಅವ ಸಹಾಯ ಮಾಡ್ಲಿಕ್ಕಿಲ್ಲ, ಮಾಡೋದಿಲ್ಲ, ಅದು ಕಾನ್ಸೆಪ್ಟೇ ಇಲ್ಲ ಅವರಲ್ಲಿ. ಬಟ್ ಭಾರತ ಹಾಗಲ್ಲ. ನನ್ನ ಒಬ್ಬ ಮಿತ್ರನಾಗಿರ್ಲಿ, ಅವನೇನೋ ಕಷ್ಟದಲ್ಲಿದ್ದಾನಾದ್ರೆ ನಾವು ಸಹಾಯಕ್ಕೆ ಕೈ ಚಾಚ್ತೇವೆ. ಶಿಕ್ಷಣ ಅಂತಲ್ಲ, ಮಕ್ಕಳಲ್ಲಿ ಅಂತ ಗುಣತೆಯನ್ನು ಕೂಡ ಪಡ್ಕೊಂಡಿದ್ದೇವೆ, ಆ ಸಂತೋಷ ನಮಗಿದೆ. ಒಂದು ಹಂತ ಇದು ಮಾತ್ರ. ನಾನು ಮೊನ್ನೆ ಕೂಡ ಹೇಳಿದೆ ನಿಮ್ಗೆ, ಪರೀಕ್ಷೆ ಅಂತ ಈ ಹಂತ ಜೀವನದಲ್ಲಿ ಪ್ರತಿಯೊಂದು ಹಂತದಲ್ಲೂ ಬೇರೆ ಬೇರೆ ಪರೀಕ್ಷೆ ಇದೆ. ದೇವರು ಪರೀಕ್ಷೆ ಮಾಡ್ತಾನೆ ನಮ್ಮನ್ನು, ಅದರಲ್ಲಿ ನಾವು ಪಾಸ್ ಆಗ್ಬೇಕು.
ಈಜಬೇಕಂತಾದ್ರೆ ನಮ್ಮ ಪ್ರಯತ್ನ ಬೇಕು. ಹಾಗಾಗಿ ನೀವು ಆ ನಿಟ್ಟಿನಲ್ಲಿ ಖಂಡಿತ ಯೋಚನೆ ಮಾಡ್ತೀರಿ. ಪ್ರಯತ್ನ ನಿಮ್ದಿದ್ರೆ ಫಲ ಖಂಡಿತ ಬರ್ತದೆ ಅಂತ ಹೇಳ್ತಾ, ಆದ್ರೆ ಪ್ರಯತ್ನ ಎಲ್ಲಿ ಪ್ರಯತ್ನಕ್ಕೆ ಸೋಲಾದಾಗ ಮೊನ್ನೆ ಕೂಡ ಹೇಳಿದ್ದೇನೆ, ಖಂಡಿತ ಒಂದು ನಿಷ್ಕರ್ಷಕ್ಕೆ ಬರಬೇಡಿ. ಮುಂದೆ ಕೂಡ ಎಕ್ಸಾಮ್ ಮುಂದೆ ಕೂಡ ಇರ್ತದೆ, ಪ್ರಯತ್ನ ಮಾಡೋದು ನಿಮ್ ಕೆಲಸ. ಯಾಕಂತ ಹೇಳಿದ್ರೆ ಒಂದು ಮರ ನಟ್ರೆ, ಮಾವಿನ ಮರ ನಡ್ತೀರಿ, ಮಾವಿನ ಸಸಿ ನಡ್ತೀರಿ, ಸಸಿ ನಟ್ಟ ಕೂಡಲೇ ಐದು ವರ್ಷದಲ್ಲಿ ಆದ್ಮೇಲೆ ಮರ ಆದ್ಮೇಲೆ ಫಲ ಬಿಡ್ತದೆ ಅನ್ನೋ ಗ್ಯಾರಂಟಿ ಇಲ್ಲ. ಆಗ ಮರ ಕಡಿತೇವಾ? ಕಾಯ್ತೇವೆ, ಇನ್ನೊಂದೆರಡು ವರ್ಷ ಹೋಗ್ಬೋದು, ಫಲ ಸಿಕ್ಕೇ ಸಿಗ್ತದೆ. ಹಾಗಾಗಿ ಪ್ರಯತ್ನಕ್ಕೆ ತಕ್ಕ ಫಲ ಯಾವತ್ತೂ ಇದೆ, ದೇವರ ಸಹಕಾರ ಇರ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಿಮ್ಗೆಲ್ಲ ಮುಂದಿನ ಜೀವನಕ್ಕೆ ಶುಭ ಹಾರೈಸ್ತಾ, ಅದ್ರ ಜೊತೆಗೆ ಈಗಾಗಲೇ ಒಂದೆರಡು ವಿಷಯದ ಬಗ್ಗೆ ಹೇಳಿದ್ರು. ನಿಮ್ಮ ಈಗ ಪ್ರಾಯ ಹೇಗಿರ್ತದಂದ್ರೆ ಯಾವುದೋ ಆಮಿಷಕ್ಕೆ, ಸಮಾಜದಲ್ಲಿರುವ ದುಷ್ಟ ಶಕ್ತಿಗೆ ಆಕರ್ಷಿಸುವಂತ ಸಮಯ ಇದು, ಒಂದೆರಡು ಇನ್ನೊಂದೆರಡು ವರ್ಷ. ಹಾಗಾಗಿ ಅದಕ್ಕೆ ಯಾವುದಕ್ಕೂ ನೀವು ಬಲಿ ಬೀಳದೆ, ನೀವು ವಿದ್ಯಾಭ್ಯಾಸಕ್ಕಾಗಿ ಹೊರಗೋದಾಗ್ಲೋ, ಕೆಲಸದ ನಿಮಿತ್ತ ಬೇರೆ ಕಡೆ ಹೋದಾಗ್ಲೋ ಅದಕ್ಕೆ ವಿಪುಲ ಅವಕಾಶ ಇದೆ. ಹಾಗಾಗಿ ಅಂತ ಯಾವುದೇ ದುಶ್ಚಟಗಳಿಗೆ ಬಲಿಯಾಗದೆ ನಿಮ್ಮ ಜೀವನವನ್ನು ಚೆನ್ನಾಗಿ ರೂಪಿಸಿಕೊಳ್ಳಿ ಅಂತ ಮತ್ತೊಮ್ಮೆ ಹಾರೈಸ್ತಾ ನನ್ನೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.